ನಿನ್ನೆ ಸಿದ್ದರಾಮಯ್ಯ ಬಹಿರಂಗವಾಗಿ ಚರ್ಚೆಗೆ ಬರಲಿ ಬಿಜೆಪಿ JDS ಅಭಿವೃದ್ಧಿ ಬಗ್ಗೆ ಅಂತ ಹೇಳಿದ್ದಾರೆ. ಬಹಿರಂಗವಾಗಿ ಚರ್ಚೆಗೆ ಬರಲಿ ಅಂತ ಹೇಳಿದ್ದಾರೆ.
ನಾವು ಬಹಿರಂಗ ಚರ್ಚೆಗೆ ರೆಡಿ ಇದ್ದೀರಿ. ಈಗ ಅಸೆಂಬ್ಲಿನೇ ನಡೀತಾ ಇದೆಯಲ್ಲ, 11ನೇ ತಾರೀಕು ಅಸೆಂಬ್ಲಿನೇ ನಡೀತಾ ಇತ್ತಲ್ಲ, ಅದಕ್ಕಿಂತ ಸರ್ವೋಚ್ಚ ವೇದಿಕೆ ಯಾವ್ದು ಬೇಕಾಗಿದೆ? ಅಲ್ಲೇ ಮಾಡ್ಲಿ. ನಮ್ ಬಾಯಿ ಮುಚ್ಚಿಸೋದಲ್ಲ, ನಿಮ್ಮ MLA ಬಾಯಿ ಮುಚ್ಚಿಸ್ರಿ. ಸುರ್ಜೇವಾಲಾ ಯಾಕೆ ಬಂದ್ರ ಹಂಗಾರೆ? ಅಭಿವೃದ್ಧಿ ಕಾರ್ಯ ನಡೀತಾ ಇದ್ರೆ ಸುರ್ಜೇವಾಲಾ ಯಾಕೆ ಬಂದ್ರು? ಸುರ್ಜೇವಾಲಾ ಬಂದ್ಮೇಲೆ 50 ಕೋಟಿ ಯಾಕೆ ಕೊಟ್ರು? ನೀವು ಅಭಿವೃದ್ಧಿ ಕಾರ್ಯ ಮಾಡಿದ್ರೆ ದುಡ್ಡು ಯಾಕೆ ಕೊಡ್ಬೇಕಾಯ್ತು ಈಗ 50 ಕೋಟಿ? ನಾಚಿಕೆ ಆಗಲ್ವಾ ನಿಮ್ಗೆ? ತೆಂಗಿನಕಾಯಿ ಹೊಡೆದು 2 ವರ್ಷ ಆಯ್ತು, ಇನ್ನ ಕೆಲಸನೇ ಪ್ರಾರಂಭ ಆಗಿಲ್ಲ ಅಂತ ನಮ್ಮ ಕಲಬುರ್ಗಿ ಪಾಟೀಲ್ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, BR Patil, Davanagere MLA, Congress MLA, ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ ಫಂಡ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಸುರ್ಜೇವಾಲಾ ಬಂದಾಗೆಲ್ಲ ಚೀಮಾರಿ ಹಾಕಿದ್ಯಾ ಏನಕ್ಕೆ? ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತಾನೆ ಚೀಮಾರಿ ಹಾಕಿದ್ದು. ಇಲ್ಲಿ ಸವಾಲ್ ಹಾಕ್ತೀರಾ ನೀವು? ಫಸ್ಟ್ ಸವಾಲ್ ನಿಮ್ಮ MLAಗಳಿಗೆ ಹಾಕೊಳ್ರಿ. ಫಸ್ಟ್ ನಿಮ್ಮ MLAಗಳು ಸವಾಲ್ ಹಾಕಿ, ಆಮೇಲೆ ಬಿಜೆಪಿಗೆ ಸವಾಲ್ ಹಾಕೋ ಧೈರ್ಯ ಮಾಡಿರ ನೀವು.